ನಮಸ್ಕಾರ, ನ್ಯೂಸ್ ಆಫ್ ಹಿಂದೂಸ್ತಾನ್ಗೆ ಸ್ವಾಗತ. ನಾನು ತಾನಮ್ಮ.
ಇವತ್ತು ಮೈಸೂರು ಸ್ಯಾಂಡಲ್ ಸೋಪ್ ಮೇಳವನ್ನ ವಿಜಯಪುರ ನಗರ ಸಿದ್ದೇಶ್ವರ ಜಾತ್ರೆಯಲ್ಲಿ ಇವತ್ತು ಇಲ್ಲೆಲ್ಲ ಸ್ಟಾಲ್ಗಳನ್ನ ಹಾಕಿದ್ದಾರೆ. ಅದೇ ರೀತಿ MB Patil sir ಕೈಗಾರಿಕಾ ಸಚಿವರಾದ್ಮೇಲೆ ಇದಕ್ಕೊಂದು ಉತ್ತೇಜನ, ಇದಕ್ಕೊಂದು ಹೆಚ್ಚಿನ ಪ್ರೋತ್ಸಾಹ ಕೊಟ್ಟಿದ್ದಾರೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಮೈಸೂರು ಸ್ಯಾಂಡಲ್ ಸೋಪ್ ನಮ್ಮ ರಾಜ್ಯದ್ದು ಮತ್ತು ನಮ್ದೇ ಹೆಮ್ಮೆ. ಅದು ಇಡೀ ದೇಶಾದ್ಯಂತ ಅಲ್ಲ, ಇಡೀ ಹೊರದೇಶಕ್ಕೂ ಕೂಡ ಇವರು ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತಾರ. ಹಾಗಾಗಿ ಹೊರದೇಶದವರು ಕೂಡ ಈ ಮಿಲೇನಿಯಂ ಸೋಪ್ ಅನ್ನ ಯೂಸ್ ಮಾಡ್ತಾರ ಅಂತ ನಾವು ಕೇಳ್ಪಟ್ಟಿದ್ದೀವಿ ಲಾಸ್ಟ್ ಟೈಮ್. ಸೊ ಮಾಡಿ ಇವತ್ತು ರಾಜ್ಯಕ್ಕೆ ಒಂದು ನೀರಾವರಿ ಮಂತ್ರಿ ಯಾರಂದ್ರೆ MB Patil ರನ್ನು ಭಗೀರಥ ಒಂದು ಪದವಿಯನ್ನು ತಗೊಂಡಂತವ್ರು ಇವತ್ತು ಕೈಗಾರಿಕಾ ಸಚಿವರಾದ ಮೇಲೂ ಕೂಡ ಸಾಕಷ್ಟು ಇವತ್ತು ಫ್ಯಾಕ್ಟರಿಗಳನ್ನ, ಉದ್ಯೋಗ ಅವಕಾಶಗಳನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ವಿಜಯಪುರ ಜಿಲ್ಲೆಗೂ ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟರಿಯನ್ನ ತರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲೆಯ ಇನ್ನೋರ್ವ ಮೈಸೂರು ಸ್ಯಾಂಡಲ್ ಸೋಪ್ ನಿಗಮದ ಅಧ್ಯಕ್ಷ ಅಂತ CS ನಾಡಗೌಡರು ನಮ್ಮ ಜಿಲ್ಲೆಯವರಾದ್ರಿಂದ ಇಬ್ರು ಸೇರ್ಕೊಂಡು ಇದೊಂದು ಒಳ್ಳೆ ಕೆಲಸವನ್ನ ವಿಜಯಪುರ ಜನತೆಗೆ ಮಾಡ್ತಾ ಇದ್ದಾರೆ. ಮತ್ತು ಯುವಕರಿಗೆ ಮತ್ತು ಯುವತಿಯರಿಗೆ ಅತಿ ಹೆಚ್ಚಿನ ಒಂದು ಉದ್ಯೋಗ ಅವಕಾಶ ನಮ್ಮ ಜಿಲ್ಲೆಗೆ ದೊರೀತದಂತ ವಿಶ್ವಾಸವನ್ನ ವ್ಯಕ್ತಪಡಿಸುತ್ತಾ ಅತಿ ಸಂತೋಷವನ್ನು ನಾನು ನಮ್ಮ ಎಲ್ಲ ಮಹಿಳೆಯರಿಂದ ಅಥವಾ ವಿಜಯಪುರ ಜನತೆಯಿಂದ ಹೇಳ್ತೇನೆ. ವಿಜಯಪುರ ನಗರದಲ್ಲಿ ಒಂದು ಘಟಕನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅತಿ ಶೀಘ್ರದಲ್ಲಿ ಅದು ಉದ್ಘಾಟನೆ ಆಗ್ತದ. ಇದರಿಂದ ನಮ್ಗೆ ಒಂದು ಹೆಚ್ಚಿನ ಉತ್ತೇಜನ ಮತ್ತು ಎಲ್ಲರಿಗೂ ಒಂದು ಉದ್ಯೋಗ ಅವಕಾಶ ಕೂಡ ಇದರಿಂದ ಸಿಗ್ತದಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಹಂಗಾಗಿ ನಾನು MB Patil ಸಾಹೇಬ್ರಿಗೆ ನನಗೆ ವಿಜಯಪುರ ಜನತೆಯಿಂದ ಧನ್ಯವಾದಗಳನ್ನ ಹೇಳಕ್ ಇಚ್ಛೆ ಪಡ್ತೀನಿ.
ಅಕ್ಕ, ಅಂಬೇಡ್ಕರ್ ಸರ್ಕಲ್ ಬರ್ತೀನಿ. ಬರ್ತೀನಿ. ಮೊದಲು ಮನೆ ಕ್ಲೀನ್ ಮಾಡ್ಕೊಂಡ್ ಮತ್ತೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಆಫ್ ಹಿಂದೂಸ್ತಾನ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.